Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಕೂಡ ಅಷ್ಟೇ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿರುತ್ತೆ. ಸೊ ಇದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ನೀಡಲ್ ನಂಬರ್ 10 ಆ್ಯಂಡ್ 6 ಎಳೆ ರೇಷ್ಮೆ ದಾರ, ಸಿಲ್ಕ್ ಥ್ರೆಡ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ, 6 ಎಳೆ. ಸೊ ಲೇಸ್ದು ರಾಂಗ್ ಸೈಡ್ಗೆ ನಾನು ಗಂಟನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಗಂಟನ್ನು ಫಿಕ್ಸ್ ಮಾಡಿದ್ದಾದಮೇಲೆ ಬೇಸ್ ಲೈನ್ ಹಾಕೋದು, 1 2 2 ಚೈನು, ಅದು ಎಲ್ಲಿಗೆ ರೀಚ್ ಆಗುತ್ತೋ ನೋಡಿಕೊಂಡು ಆ ಪಾಯಿಂಟ್ಗೆ ಒಂದು ಸಿಂಗಲ್ ಕ್ರೋಶೆನ ಹಾಕಬೇಕು. ಮತ್ತು 2 ಚೈನು ಅದನ್ನು ನೀಟಾಗಿ ಈ ರೀತಿ ಫ್ಲ್ಯಾಟಾಗಿ ಇಟ್ಕೊಂಡು ನೋಡಿಕೊಂಡು ಅದು ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ಒಂದು single crochet. So base line ತುಂಬಾ ಈಸಿಯಾಗಿದೆ. 2 ಚೈನು ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಹೋದರೆ ಬೇಸ್ ಲೈನ್ ಕಂಪ್ಲೀಟ್ ಆಗುತ್ತೆ. ಸೊ ಈ ರೀತಿ ಡಿಸೈನ್ಗೆ ಬೇಸ್ ಲೈನ್ ಇದ್ದರೆ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಒಂಥರ ವೆರಿ ಯುನೀಕ್ ಆ್ಯಂಡ್ ಡಿಫ್ರೆಂಟ್ ಆಗಿದೆ ಡಿಸೈನು. ಸಬ್ಸ್ಕ್ರೈಬರ್ ಒಬ್ಬರು ಫೋಟೋನ ಶೇರ್ ಮಾಡಿದರು, ಬಟ್ ಆ ಫೋಟೋ ಅಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾನು ಒಂದು ಸ್ವಲ್ಪ ಚೇಂಜಸ್ ಮಾಡಿ ಈ ಡಿಸೈನ್ನ ಹಾಕ್ತಾ ಇದ್ದೀನಿ. ಸೊ ಬೇಸ್ ಲೈನು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ. ಆ್ಯಂಡ್ ಸೀರೆದು ರೈಟ್ ಸೈಡ್ ನಮ್ಮ ಕಡೆಗೆ ಇಟ್ಕೊಂಡು ವರ್ಕ್ ಮಾಡಬೇಕಾಗತ್ತೆ. ಸೀರೆ ಪಲ್ಲುಗೆ ಪೀಕೋ ಕೂಡ ಮಾಡ್ಕೊಂಡಿರಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಕೂಡ ನಾನು ಇದೇ ಕಲರಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೇಸಿಕಲಿ ಇದು ಸಿಂಗಲ್ ಕಲರಲ್ಲಿ ಕೂಡ ಹಾಕೋಬೋದು, ಬಟ್ ಡಬಲ್ ಕಲರಲ್ಲಿ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದು ಚೈನ್ ಹಾಕ್ಕೊಂಡು ನಾನು ಟರ್ನ್ ಮಾಡ್ಕೋತಾ ಇದ್ದೀನಿ. ಟರ್ನ್ ಮಾಡಿಕೊಂಡು ಫಸ್ಟ್ 2 ಚೈನ್ಸ್ ಹಾಕಿರ್ತೀವಲ್ವ, ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶೆ ಹಾಕಿದ್ದಾದಮೇಲೆ 3 ಚೈನ್ ಹಾಕ್ಕೊಂಡು ಅದೇ ಸಿಂಗಲ್ ಕ್ರೋಶೆ ಒಳಗಡೆಗೆ ಒಂದು ಪೀಕೋ, ಅಂದರೆ ಮತ್ತೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋತಿದ್ದೀನಿ. ಸೊ ಪೀಕೋ ಸ್ಟಿಚ್ ಆದಮೇಲೆ ಮತ್ತೆ ಒಂದು chain, next block of 2 chains ಇರುತ್ತಲ್ವ, ಅದ್ರ ಒಳಗಡೆಗೆ ಒಂದು ಸಿಂಗಲ್ ಕ್ರೋಶೆ, ಅದಾದಮೇಲೆ ಪೀಕೋ ಹಾಕೋದಕ್ಕೆ 3 ಚೈನ್ಸ್. ಸೊ 3 ಚೈನ್ಸ್ ಹಾಕ್ಕೊಂಡು ಇವಾಗಷ್ಟೇ ಒಂದು ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ವ, ಅದಕ್ಕೇನೆ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಸಿಂಗಲ್ ಕ್ರೋಶೆ ಹಾಕ್ಕೊಂಡಾಗ ಅದು ಒಂಥರ ಪೀಕೋ ಸ್ಟಿಚ್ ಥರ ಆಗುತ್ತೆ ನೋಡಿ. ಸೊ ಒಂದು 2 ಚೈನ್ ಬ್ಲಾಕಲ್ಲಿ ಒಂದೇ ಒಂದು ಪೀಕೋ ಹಾಕೋಬೇಕು. ಅದಾದಮೇಲೆ ಮತ್ತೆ ಒಂದು ಚೈನ್, ನೆಕ್ಸ್ಟ್ ಬ್ಲಾಕಲ್ಲಿ ಒಂದು ಸಿಂಗಲ್ ಕ್ರೋಶೆ. ಸೊ ಒಂಥರ ಇಂಟ್ರೆಸ್ಟಿಂಗ್ ಡಿಸೈನ್ ಅಂತಾನೆ ಹೇಳ್ಬೋದು. ಸೊ ಇವಾಗ 5 chains, 6, 7, 8, 9, 10. ಸೊ ಇಲ್ಲಿ 11, 12, 13, 14, 15. ಸೊ ಟೋಟಲ್ ಆಗಿ 15 ಚೈನ್ನ ನಾನು ಹಾಕ್ತಾ ಇದ್ದೀನಿ ಈ ರೀತಿ. ಸೊ ನಿಮಗೆ ಇದು ಫ್ಲವರ್ ಡಿಸೈನ್ ಅಂತಾನೆ ಹೇಳ್ಬೋದು. ಇದ್ರದ್ದು ಲೆಂತ್ ನಿಮ್ಗೆ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಬೇಕು ಅಂದರೆ ನೀವು ನಂಬರ್ ಆಫ್ ಚೈನ್ಸ್ನ ಕಮ್ಮಿ ಮಾಡ್ಕೋಬೋದು. ಸೊ ಎವ್ರಿ ಟೈಮ್ 15 ಚೈನ್ ಹಾಕಿ ಅದೇ ಬ್ಲಾಕಲ್ಲೇ ಸಿಂಗಲ್ ಕ್ರೋಶೆ ಮಾಡ್ಕೋಬೇಕು. ಸೊ ಈ ರೀತಿ 3 ಲೂಪ್ಸ್, 3 ಲೂಪ್ಸ್ ಮಾಡ್ಕೋಬೇಕು ಒಂದೇ ಬ್ಲಾಕಲ್ಲಿ. ಸೊ ಇದೊಂಥರ ಇಂಟ್ರೆಸ್ಟಿಂಗ್ ಡಿಸೈನು. ಈ ರೀತಿ ಡಿಸೈನ್ ನಾನು ಕೂಡ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಸೊ ರಿಕ್ವೆಸ್ಟ್ ಮಾಡಿದವ್ರಿಗೆ thank you so much. ನೀವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ತಲೆಯಲ್ಲಿ ಹುಳ ಬಿಟ್ಕೊಂಡು ಹೇಗೆ ಹಾಕೋದು ಅಂತ ಯೋಚನೆ ಮಾಡಿಬಿಟ್ಟು ಫೈನಲಿ ಹಾಕಿದ್ದಾಯಿತು. So thank you so much for requesting this design. So ಇದು ಏನು ಗೊತ್ತಾ, ನೀವು ಡಿಸೈನ್ಸ್ನ ರಿಕ್ವೆಸ್ಟ್ ಮಾಡ್ತೀರಾ, ಅದು ಹೇಗೆ ಮಾಡೋದು ಅಂತ ನಾನು ತಲೆ ಅದು ಬರೋವರೆಗೂ ನನಗೆ ಸಮಾಧಾನ ಇರಲ್ಲ, ತಲೆಯಲ್ಲಿ ಹುಳ ಬಿಟ್ಕೊಂಡು ಅದು ಮಾಡಿಬಿಟ್ಟೆ ತೀರೋದು ನಾನು. ಸೊ ಅದಕ್ಕೇ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು, ನಿಮ್ಗೇನಾದರೂ ಒಂದು ಪರ್ಟಿಕ್ಯುಲರ್ ಡಿಸೈನ್ ಕಲಿಬೇಕು ಅಂತ ಆಸಕ್ತಿ ಇದ್ದರೆ ನೀವು ವಾಟ್ಸಪ್ಗೆ ಆ ಫೋಟೋನ ಶೇರ್ ಮಾಡಿ. ಸೊ ಇಲ್ಲಿ ನೋಡಿ 3 ಲೂಪ್ಸ್ ಹಾಕಿದ್ದೀನಿ, 15 15 ಚೈನ್ಸ್ ಇದೆ. ಸೊ ಈ ಥರ 3 ಲೂಪ್ಸ್ ಹಾಕಿ ಅದೇ ಜಾಗಕ್ಕೇ ಸಿಂಗಲ್ ಕ್ರೋಶೆನ ಹಾಕ್ಕೊಂಡಿದ್ದೀನಿ. ಸೊ ಫಾರ್ ನಾವು ಈ ರೀತಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಬ್ಲಾಕಲ್ಲಿ ಮತ್ತೆ ಒಂದು ಸಿಂಗಲ್ ಕ್ರೋಶೆ, ಒಂದು ಸಿಂಗಲ್ ಕ್ರೋಶೆ ಆದಮೇಲೆ 3 ಚೈನು, ಅದೇ ಸಿಂಗಲ್ ಕ್ರೋಶೆಗೆ ಮತ್ತೊಂದು ಸಿಂಗಲ್ ಕ್ರೋಶೆ ಹಾಕಿದಾಗ ಪೀಕೋ ಆಗುತ್ತೆ. ಮತ್ತೆ ಸಿಂಗಲ್ ಚೈನ್, ನೆಕ್ಸ್ಟ್ ಬ್ಲಾಕಲ್ಲಿ ಒಂದು ಸಿಂಗಲ್ ಕ್ರೋಶೆ, ಮತ್ತೆ 3 chains and picot stitch. Picot stitch ಹಾಕೋದಕ್ಕೆ ಆ ಸಿಂಗಲ್ ಕ್ರೋಶೆ ಒಳಗಡೆನೆ ಒಂದು ಸಿಂಗಲ್ ಕ್ರೋಶೆ ಹಾಕಿದ್ರೆ ಅದು ಪೀಕೋ ಆಗುತ್ತೆ. ಮತ್ತೆ ಒಂದೇ ಒಂದು ಚೈನ್ ಹಾಕ್ಕೊಂಡು ಈ ರೀತಿ ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ಅಷ್ಟು ಡಿಸ್ಟೆನ್ಸ್ಗೆ ಈ ರೀತಿ ಪೀಕೋಸ್ನ ನೀವು ಹಾಕೋಬೋದು. ಇಷ್ಟೇ ಅಷ್ಟೇ ಅಂತ ಏನಿಲ್ಲ. ನಾನು ಸ್ಟಾರ್ಟಿಂಗಲ್ಲಿ 2 ಹಾಕಿದ್ದೆ ಅನಿಸುತ್ತೆ, ಇವಾಗ ಒಂದು 4, ಸೊ ಇವಾಗ 3 ಹಾಕಿದ್ದೀನಿ. 4 ಹಾಕೋಬೋದು, 5 ಹಾಕೋಬೋದು, ಇಲ್ಲ ನಿಮಗೆ ಸ್ವಲ್ಪ ಡಿಸ್ಟೆನ್ಸ್ ಇನ್ನೂ ಜಾಸ್ತಿ ಬೇಕು ಅಂದರೆ 6 ಕೂಡ ಹಾಕೋಬೋದು. ಸೊ ಪ್ರತಿ ಒಂದೊಂದು 2 ಚೈನ್ ಬ್ಲಾಕಲ್ಲಿ ಒಂದೇ ಒಂದು ಪೀಕೋ ಸ್ಟಿಚ್ ಬರಬೇಕು ಅಷ್ಟೇ. ಸೊ ನೋಡಿ ಇಲ್ಲಿ 4 ಹಾಕಿದ್ದೀನಿ, ಸ್ಟಾರ್ಟಿಂಗಲ್ಲಿ 2 ಹಾಕಿದ್ದೀನಿ, ಎರಡಾದಮೇಲೆ ಒಂದು ಮನೆಯಲ್ಲೇ 3 15 ಚೈನ್ದು ಲೂಪ್ ಹಾಕಿದ್ದೀನಿ, ಅದಾದಮೇಲೆ 4 ಪೀಕೋ ಹಾಕ್ಕೊಂಡಿದ್ದೀನಿ. 4 ಪೀಕೋ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ನೆಕ್ಸ್ಟ್ ಬ್ಲಾಕಲ್ಲಿ ಒಂದೇ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು 1 2 3 4 5 6 ಇದೇ ರೀತಿ 15 ಚೈನ್ ಕಂಟಿನ್ಯೂ ಮಾಡ್ಕೊಳ್ಳಿ.
ನಿಮಗೆ 10 ಚೈನ್ಸಲ್ಲಿ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು, 8 ಚೈನ್ಸ್ ಕೂಡ ಹಾಕ್ಕೋಬೋದು. ಇದಕ್ಕೆ ಇದೇ ರೀತಿ ಫಿಕ್ಸ್ಡ್ ಕೌಂಟ್ ಅಂತ ಏನಿಲ್ಲ. ಅಕಾರ್ಡಿಂಗ್ಲಿ ನಿಮಗೆ ಲೆಂತ್ ಎಷ್ಟು ಬೇಕೋ ಅಷ್ಟು ನೀವು ಚೈನ್ ಕೌಂಟ್ನ ಪ್ಲಸ್ ಆರ್ ಮೈನಸ್ ಮಾಡ್ಕೋಬೋದು. ತುಂಬ ಜಾಸ್ತಿ ಉದ್ದ ಹಾಕೋಕ್ಕೆ ಹೋದ್ರೂ ನೆಕ್ಸ್ಟ್ ಸ್ಟೆಪ್ ಹಾಕಿದ್ದಾದಮೇಲೆ ಈ ಪಾರ್ಟ್ ಫುಲ್ಲು ಬೆಂಡ್ ಆಗೋಗುತ್ತೆ. ಸೊ 15 ಚೈನ್ಗಿಂತ ಜಾಸ್ತಿ ಬೇಡ, 8, 10, 12 is fine, but 15ಕ್ಕಿಂತ ಜಾಸ್ತಿ ಬೇಡ ಅನಿಸುತ್ತೆ. ನೀವು ಹಾಕಿ ಟ್ರೈ ಮಾಡ್ಬೋದು. ಇನ್ ಕೇಸ್ ಚೆನ್ನಾಗಿ ಬಂತು ಅಂದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಅದೇ ರೀತಿ ಮತ್ತೆ 3 ಟೈಮ್ಸ್ 15 ಚೈನ್ಸ್ ಹಾಕಿ ಕಂಟಿನ್ಯೂ ಮಾಡಬೇಕು. ಸೊ ಈ ಸ್ಟೆಪ್ಪು ಸಖತ್ ಸಿಂಪಲ್ ಆಗಿದೆ. ಸೊ ಬೇಸ್ ಲೈನ್ ಆ್ಯಂಡ್ ಈ ಸ್ಟೆಪ್ಪು ಎರಡು ಒಂದೇ ಕಲರಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಕಲರ್ನ ಚೇಂಜ್ ಮಾಡಿಕೊಂಡಾಗ ಅದು ನೀಟಾಗಿ ಡಬಲ್ ಕಲರ್ಡ್ ಥರ ಕಾಣಿಸುತ್ತೆ. ಸೊ ನೋಡಿ, ಇವಾಗ ಹೀಗೆ ಕಾಣಿಸ್ತಿದೆ, ಬಟ್ ನೆಕ್ಸ್ಟ್ ಸ್ಟೆಪ್ ಹಾಕಿದಾಗ ಇದೆಲ್ಲ ಸರಿ ಹೋಗುತ್ತೆ. ಸೊ ಈ ಸ್ಟೆಪ್ ಹಾಕುವಾಗ ಆ ಚೈನ್ ಹಾಕಿರ್ತೀವಲ್ವ ಲೂಪ್ಸು, ಅದೆಲ್ಲ ಒಂಥರ ಕರ್ಲ್ ಆಗಿ ಫೋಲ್ಡ್ ಆಗಿರೋ ಥರ ಕಾಣಿಸುತ್ತೆ. ಬಟ್ ಫಾರ್ ನಾವು ಅದನ್ನು ಇಗ್ನೋರ್ ಮಾಡಿ ನೆಕ್ಸ್ಟ್ ಸ್ಟೆಪ್ ಹಾಕಿದ್ದಾದಮೇಲೆ ಎಲ್ಲ ಸರಿ ಹೋಗುತ್ತೆ. ಸೊ ಈ ಸ್ಟೆಪ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಚೈನ್ ಲೂಪ್ಸ್ ಹಾಕಿರೋದು ಎಲ್ಲ ನೋಡಿ ಕರ್ಲ್ ಆಗಿದೆ, ಬಟ್ ಅದಕ್ಕೇನು ಸಪೋರ್ಟ್ ಇಲ್ಲ ಅಲ್ವಾ, 15 15 ಚೈನ್ ಹಾಕಿದ್ದೀವಿ. ಸೊ ಅದು ನ್ಯಾಚುರಲ್, ಅದು ಆ ರೀತಿ ಕರ್ಲ್ ಆಗೇ ಆಗತ್ತೆ. ಈ ರೀತಿ ಆಗಿದೆ, ನಾನೇನಾದರೂ ತಪ್ಪು ಮಾಡಿದ್ದೀನಾ ಅಂತ ಅನ್ಕೋಬೇಡಿ. ಸೊ ಲಾಸ್ಟ್ ಬ್ಲಾಕಲ್ಲಿ ಅದೇ ರೀತಿ ಒಂದೇ ಒಂದು ಪೀಕೋ ಸ್ಟಿಚ್ ಹಾಕ್ಬಿಟ್ಟು ನಾನಿಲ್ಲಿ ಎಂಡ್ ಮಾಡ್ತಾ ಇದ್ದೀನಿ ಈ ಸ್ಟೆಪ್ನ. ಸೊ ನಾನು ಆಗಲೇ ಹೇಳ್ದಾಗೆ base line and second step ಎರಡು ಒಂದೇ ಕಲರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಲಾಸ್ಟ್ ಸ್ಟೆಪ್ಪಿಗೆ ಮಾತ್ರ ನೀವು ಕಲರ್ನ ಚೇಂಜ್ ಮಾಡ್ಕೋಬೋದು. ಈ ಸ್ಟೆಪ್ಪು ಪಲ್ಲು ಆಪೋಸಿಟ್ ಕಲರಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಲಾಸ್ಟಲ್ಲಿ ನಾನೊಂದು ಪೀಕೋ ಹಾಕ್ತಾ ಇದ್ದೀನಿ. ಪೀಕೋ ಸ್ಟಿಚ್ ಹಾಕಿದ್ದಾದಮೇಲೆ ಒಂದು ಚೈನ್ ಹಾಕ್ಕೊಂಡು ನಾನು ಈ ಕಲರ್ ದಾರಾನ ಕಟ್ ಮಾಡ್ಕೋತಿದ್ದೀನಿ. ಸೊ ಇಲ್ಲಿಗೆ ದಾರಾನ ಕಟ್ ಮಾಡಿಕೊಂಡು ಕ್ರೋಶೆ ಹುಕ್ ಮೇಲೆ ಇರುವಂತಹ ದಾರಾನ ನಾನು ಎಳ್ಕೊಂಡಿದ್ದೀನಿ. ಎಳ್ಕೊಂಡು ಈ ರೀತಿ ಗಂಟನ್ನು ಹಾಕೋತಿದ್ದೀನಿ. ಸೊ ಇವಾಗ 2 ರೌಂಡ್ ಹಾಕಿದ್ದೀವಿ. ಸ್ಟಾರ್ಟಿಂಗ್ ಬಂದು ಬೇಸ್ ಲೈನ್, ಅದಾದಮೇಲೆ ಚೈನ್ ಲೂಪ್ಸು. ಇವಾಗ ಇದು ಫೈನಲ್ ಸ್ಟೆಪ್. ಸೊ ಫಾರ್ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಸೊ ಪ್ರತಿ ಒಂದು ಬ್ಲಾಕಲ್ಲಿ 3 3 ಲೂಪ್ಸ್ ಇರುತ್ತೆ. 15 15 ಚೈನ್ದು 3 3 ಲೂಪ್ಸ್ ಇರುತ್ತೆ. ಸೊ ಇವಾಗ ನಾನು ನೆಕ್ಸ್ಟ್ ಕಲರ್ನ ತಗೊಂಡಿದ್ದೀನಿ. ಈ ನೆಕ್ಸ್ಟ್ ಕಲರ್ನ ಲೂಪ್ ಇರುತ್ತಲ್ವ, 15 ಚೈನ್ <clears throat> ಮಾಡಿಕೊಂಡು ಒಂದು ಲೂಪ್ ಮಾಡಿರ್ತೀವಲ್ವ, ಅಂದರೆ first loop right side of the sari ನಿಮ್ಮ ಕಡೆಗಿರಬೇಕು ಈ ಸ್ಟೆಪ್ ಮಾಡುವಾಗ. ಸೊ ಫಸ್ಟ್ ಲೂಪ್ ಒಳಗಡೆ ಈ ರೀತಿ ದಾರಾನ ಹಾಕ್ಕೊಂಡು 2ರಿಂದ 3 ಗಂಟು ಹಾಕ್ಕೊಳ್ಳಿ.
ಇದಕ್ಕೆ ಈ ರೀತಿನೇ ದಾರ ಗಂಟು ಹಾಕ್ಕೋಬೇಕು. ಸೊ ಒಂದು 2ರಿಂದ 3 ಗಂಟು ಹಾಕಿದ್ರೆ ಸಾಕು. ಇಷ್ಟು ಹಾಕಿದ್ಮೇಲೆ ಸ್ವಲ್ಪ ಗಂಟನ್ನು ನಿಮಗೆ ರೈಟ್ ಸೈಡ್ಗೆ ಪುಷ್ ಮಾಡ್ಕೊಳ್ಳಿ. ಅದಾದಮೇಲೆ ಆ ಗಂಟು ಒಳಗಡೆನೆ ಕ್ರೋಶೆ ಹುಕ್ನ ತೂರಿಸ್ಕೊಂಡು ಒಂದು ಲೂಪ್ನ ಎಳ್ಕೊಂಡು ಒಂದು ಚೈನ್ ಮಾಡಿದ್ರೆ ಸೂಜಿ ಮೇಲೆ ದಾರ ಬರುತ್ತೆ. ಅದಾದಮೇಲೆ ಕಂಬ ಎಳೆಯೋದಕ್ಕೆ ಈಸಿ ಆಗಲಿ ಅಂತ ಸ್ಟಾರ್ಟಿಂಗಲ್ಲಿ ಒಂದು 2 ಚೈನ್ ಮಾಡ್ಕೊಂಡಿದ್ದೀನಿ. 2 ಚೈನ್ ಮಾಡ್ಕೊಂಡಿದ್ದಾದಮೇಲೆ ಕಂಬನ ಹಾಕ್ತಾ ಇದ್ದೀನಿ. 15 ಚೈನ್ ಹಾಕಿರುವಂತಹ ಲೂಪ್ ಇರುತ್ತಲ್ವ, ಅದರೊಳಗಡೆನೆ ಕಂಬ ಹಾಕಬೇಕು. ಸೊ ಇಲ್ಲಿಗೆ ನಾನು 2 ಕಂಬ ಹಾಕಿದ್ದೀನಿ. ಸ್ಟಾರ್ಟಿಂಗಲ್ಲಿ 2 ಚೈನ್ಸು, ಅದಾದಮೇಲೆ 2 ಕಂಬನ ಹಾಕಿದ್ದೀನಿ. ಇದು ಮೂರನೇ ಕಂಬ, ಇದು 3, ಇದು 4, 5. ಸೊ ಎಲ್ಲ ಕಂಬನೂ ನೋಡಿ ನಾನು ಅದೇ ಲೂಪಲ್ಲೇ ಹಾಕ್ತಾ ಇರೋದು. ಸೊ 5 ಕಂಬ ಆದಮೇಲೆ ಇದು 6ನೇದು. ಸೊ 6 ಕಂಬ ಹಾಕಿದ್ರೆ ಸಾಕು ಅನಿಸುತ್ತೆ. ಇವಾಗ ನೆಕ್ಸ್ಟ್ ಲೂಪ್ನ ಸ್ಟ್ರೇಟ್ ಮಾಡ್ಕೊಳ್ಳಿ. ಲೂಪ್ ಟ್ವಿಸ್ಟ್ ಆಗಿರಬಾರ್ದು, ಸ್ಟ್ರೇಟ್ ಆಗಿಟ್ಕೊಂಡು ಮತ್ತೆ ಕಂಬನ ಎರಡನೇ ಲೂಪ್ ಒಳಗಡೆ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ 6-6 ಕಂಬ ಹಾಕಬೇಕು ಪ್ರತಿ ಒಂದು ಲೂಪಲ್ಲಿ. ನಿಮಗೆ ಬೇಕು ಅಂದರೆ 5 ಕೂಡ ಹಾಕೊಳ್ಳಿ. 5 ಹಾಕಿದ್ರೂ ಏನು ತಪ್ಪಿಲ್ಲ. ನಾನು ಯೂಸ್ ಮಾಡ್ತಾ ಇರೋ ದಾರ ಸ್ವಲ್ಪ ತೆಳುವಾಗಿತ್ತು, ಸೊ ಹಾಗಾಗಿ ನಾನು 6 ಕಂಬನ ಹಾಕ್ತಾ ಇದ್ದೀನಿ. ನಾರ್ಮಲ್ ದಾರನ ನೀವು ಯೂಸ್ ಮಾಡ್ತಾ ಇದ್ದರೆ ನೀವು 5 ಡಬಲ್ ಕ್ರೋಶೇಸ್ ಕೂಡ ಹಾಕೋಬೋದು. ಸೊ ಇಲ್ಲಿ ಟೋಟಲ್ ಆಗಿ 6 ಹಾಕಿದ್ದೀನಿ ನೋಡಿ. 6 ಹಾಕಿದ್ಮೇಲೆ ಮತ್ತೆ ಅದೇ ರೀತಿ ನೆಕ್ಸ್ಟ್ ಲೂಪಲ್ಲಿ 6 ಡಬಲ್ ಕ್ರೋಶೆನ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಈ ಸ್ಟೆಪ್ಪಲ್ಲಿ ನಾನು ಸಿಂಗಲ್ ಕ್ರೋಶೆ ಹಾಕ್ತಾನೇ ಇಲ್ಲ, ಡಬಲ್ ಕ್ರೋಶೆ ಹಾಕ್ಕೊಂಡೇನೆ ಲೂಪ್ಸ್ಗೆ ನಾನು ಜಾಯಿನ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಡಬಲ್ ಕ್ರೋಶೆನೂ ಒಂದೇ ಸೈಜಲ್ಲಿ ಬರೋ ಥರ ನಿಧಾನವಾಗಿ ವರ್ಕ್ ಮಾಡಿ. ಸೊ ಆ್ಯಕ್ಚುಲಿ ನನಗೆ ರೆಫರೆನ್ಸ್ ಪಿಕ್ಚರ್ ಕಳಿಸಿದ್ರಲ್ವ, ಆ ಫೋಟೋ ಅಲ್ಲಿ ಈ ಥರ ಮಾತ್ರ ಇತ್ತು. ಅಂದರೆ ಈ 3 ಲೂಪ್ಸ್ಗೆ ಇಷ್ಟನ್ನು ಹಾಕ್ಬಿಟ್ಟು ಇಲ್ಲಿಗೆ ಥ್ರೆಡ್ನ ಕಟ್ ಮಾಡಿದರು. ಸೊ ಇದು ಒಂಥರ ಎಲ್ಲಿಗೂ ಅಟ್ಯಾಚ್ ಆಗಿರಲಿಲ್ಲ. ಸೊ ಇಂಡಿವಿಜುವಲ್ ಆಗಿ ಈ ರೀತಿ ಲೂಪ್ಸ್ಗೆ ವರ್ಕ್ ಮಾಡಿದರು. ಬಟ್ ಆ ಥರ ಮಾಡಿದಾಗ ಅದು ಸ್ಟ್ರೈಟಾಗಿ ನಿಲ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಇದನ್ನೇ ಸೇಮ್ ಇವಾಗ ನೆಕ್ಸ್ಟ್ ಲೂಪ್ಗೆ ಕಂಬನ ಹಾಕ್ಬಿಟ್ಟು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆವಾಗ ಒಂದಕ್ಕೊಂದು ಸಪೋರ್ಟ್ ಇರುತ್ತೆ ಆ್ಯಂಡ್ ಅದು ಕಂಟಿನ್ಯೂಸ್ ಆಗಿ ಅಟ್ಯಾಚ್ ಆಗಿರುತ್ತಲ್ವ, ಸೊ ಹಾಗಾಗಿ ಸಪೋರ್ಟಿಂದ ಸ್ಟ್ರೇಟಾಗಿ ನಿಂತ್ಕೊಳ್ಳುತ್ತೆ ಅಂತ ಈ ಚೇಂಜ್ನ ನಾನು ಮಾಡಿದ್ದೀನಿ. ನಿಮಗೆ ಆ ಥರ ಬೇಕು ಅನ್ನೋದಾದರೆ ಈ 3 ಲೂಪ್ಸಲ್ಲೂ 6 6 ಡಬಲ್ ಕ್ರೋಶೇಸ್ನ ಹಾಕ್ಕೊಂಡು ಅಲ್ಲಿಗೆ ಥ್ರೆಡ್ನ ಕಟ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಸೆಟ್ ಆಫ್ 3 ಲೂಪ್ಸ್ನ ಸೆಪ್ರೇಟಾಗಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ಒಂಥರ ಕಾಣಿಸುತ್ತೆ. ಆವಾಗ ಈ ಎಲ್ಲದಕ್ಕೂ ಅಟ್ಯಾಚ್ ಇರಲ್ಲ. ಸೊ 3 ಲೂಪ್ಸು ಸೆಪ್ರೇಟ್ ಆಗಿರುತ್ತೆ, ಮತ್ತು ನೆಕ್ಸ್ಟ್ 3 ಲೂಪ್ಸು ಸೆಪ್ರೇಟ್ ಆಗಿರುತ್ತೆ. ಸೊ ಅದು ನಾನು ಟ್ರೈ ಮಾಡಿದೆ, ಬಟ್ ಅದು ನೀಟಾಗಿ ನಿಲ್ಲಿಲ್ಲ. ಅದಕ್ಕಾಗಿ ನಾನು ಈ ಪ್ಯಾಟರ್ನ ಫಾಲೋ ಮಾಡಿದ್ದೀನಿ. ಸೊ ನೀವು ಯಾರು ಫೋಟೋನ ಶೇರ್ ಮಾಡಿದ್ದೀರಾ, ಸ್ಪೆಷಲಿ ಈ ಎಕ್ಸ್ಪ್ಲನೇಷನ್ ನಿಮಗೋಸ್ಕರನೇ. ಸ್ವಲ್ಪ ನೀವು ಶೇರ್ ಮಾಡಿರುವಂತಹ ಡಿಸೈನ್ ಹಾಗೆ ನೀವು ಇಲ್ಲಿ ನೋಡ್ತಾ ಇರುವಂತಹ ಡಿಸೈನ್ ಸ್ವಲ್ಪ ಚೇಂಜ್ ಅನ್ನಿಸ್ಬೋದು, ಬಟ್ ಇದು ನೀಟಾಗಿ ಕೂರತ್ತೆ. ಸೊ ಹಾಗಾಗಿ ನಾನು ಈ ಚೇಂಜ್ನ ಮಾಡಿದ್ದೀನಿ. ಸೊ ಸೇಮ್ ವೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಪ್ರತಿಯೊಂದು 15 ಚೈನ್ ಲೂಪಲ್ಲಿ 6 ಡಬಲ್ ಕ್ರೋಶೆನ ಹಾಕೋಬೇಕು. 6 ಡಬಲ್ ಕ್ರೋಶೆ ಹಾಕಿದ್ದಾದಮೇಲೆ ನೆಕ್ಸ್ಟ್ ಲೂಪಲ್ಲಿ ಮತ್ತೆ 6 ಡಬಲ್ ಕ್ರೋಶೆನ ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಲೂಪಲ್ಲಿ ಡಬಲ್ ಕ್ರೋಶೆ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಅದು ಸ್ಟ್ರೇಟ್ ಆಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ಲೂಪು ಟ್ವಿಸ್ಟ್ ಆಗಿರಬಾರ್ದು, ಈ ರೀತಿ ಕರೆಕ್ಟಾಗಿ ಸ್ಟ್ರೇಟ್ ಆಗಿರಬೇಕು. ಟ್ವಿಸ್ಟ್ ಆಗಿದ್ರೆ ಅದು ಹಾಗೆ ಕೂತಿರತ್ತೆ, ನಾವು ಡಬಲ್ ಕ್ರೋಶೆ ಹಾಕಿದ್ಮೇಲೆ ಅದು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಟ್ವಿಸ್ಟ್ ಆಗದೆ ಇರೋ ಥರ ಇಟ್ಕೊಂಡು ಡಬಲ್ ಕ್ರೋಶೆನ ಹಾಕ್ಕೊಳ್ಳಿ. ಸೊ ಇದೇ ರೀತಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹಾಕ್ಕೊಂಡು ಹೋದರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ಇದು ತುಂಬಾ ಅಂದರೆ ಈಸಿಯಾಗಿ ಹಾಕುವಂತಹ ಡಿಸೈನ್ ಇದು, ಬಟ್ ಒಂಥರ ವೆರಿ ಫ್ರೆಶ್ ಐಡಿಯಾ. ಸೊ ನೋಡಿ, ಸೋಫಾರ್ ಈ ರೀತಿ ಕಾಣಿಸ್ತಾ ಇದೆ. ಅದು ಎರಡಕ್ಕೂ ಅಟ್ಯಾಚ್ ಮಾಡಿರೋದ್ರಿಂದ ನೋಡಿ ನೀಟಾಗಿ ಸ್ಟ್ರೇಟಾಗಿ ನಿಲ್ತಾ ಇದೆ ಅದು. ಇಲ್ಲ ಅಂದರೆ ಫುಲ್ ಕರ್ಲ್ ಆಗ್ತಾ ಇತ್ತು. ಸೊ ಆ ಥರ ಆದಾಗ ಸೀರೆಗೆ ಹಾಕಿದ್ದು ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ನಾನು ಈಗ ಸ್ಮಾಲ್ ಚೇಂಜ್ನ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ 3 ಹಾಕಿದ್ದೀನಿ. ಇದು ಡಬಲ್ ಕಲರ್ ಸಾರೀಸ್ಗೆ ಸೀರೆಯಲ್ಲಿ ಜಾಸ್ತಿ ಕಲರ್ಸ್ ಇದ್ದಾಗ ಈ ರೀತಿ ಡಿಸೈನ್ಸ್ನ ಟ್ರೈ ಮಾಡಿದ್ರೆ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ. ಆ್ಯಂಡ್ ಈ ಡಿಸೈನ್ಗೂ ಕೂಡ ಅಷ್ಟೇ, ನಾನು ಯಾವುದೇ ರೀತಿ ಬೀಡ್ಸ್ ಆಗಲಿ ಕುಚ್ಚಾಗಲಿ ಯೂಸ್ ಮಾಡಿಲ್ಲ. ಸೊ ಖಂಡಿತ ನೀವೆಲ್ಲರೂ ಈ ಡಿಸೈನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಕ್ರೋಶೆ ಬರದೇ ಇರೋರು ಯಾರಾದರೂ ವೀಡಿಯೋಸ್ನ ನೋಡಿ ಕ್ರೋಶೆ ಕಲಿಯೋ ಆಸಕ್ತಿ ನಿಮಗಿದ್ದಲ್ಲಿ ವಾಟ್ಸ್ಯಾಪ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಥ್ರೂ ವಾಟ್ಸ್ಯಾಪ್ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಯಾವ್ಯಾವ ಕೋರ್ಸಸ್ ಇದೆ, ಹೇಗೆ ನೀವು ಮನೇಲೇ ಕುತ್ಕೊಂಡು ನಿಮ್ಮ ಅನುಕೂಲಕ್ಕೆ ಕಲಿಬೋದು ಅಂತ ನಾನು ಗೈಡ್ ಮಾಡ್ತೀನಿ.
ಆ್ಯಂಡ್ ಯಾರಿಗಾದ್ರೂ ಸ್ಪೆಷಲಿ ಯಾವುದಾದ್ರೂ ಪರ್ಟಿಕ್ಯುಲರ್ ಡಿಸೈನ್ನ ರಿಕ್ವೆಸ್ಟ್ ಮಾಡೋದಾದರೆ ಸೇಮ್ ವಾಟ್ಸಪ್ ನಂಬರ್ಗೆ ಫೋಟೋನ, ರೆಫರೆನ್ಸ್ ಫೋಟೋನ ಶೇರ್ ಮಾಡಿ, ನಾನು ಅದರ ವಿಡಿಯೋ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಬಂದು ಲಾಸ್ಟ್ ಸ್ಟೆಪ್ಪು. ಈ ಸ್ಟೆಪ್ಪಲ್ಲಿ ನಿಮಗೆ ಬೇಕು ಅಂದರೆ ಇವಾಗ ನಾನು 6 ಕಂಬ ಹಾಕಿದ್ದೀನಲ್ವ, ಸೆಂಟರ್ದು ಪೆಟಲ್ಗೆ ಮಾತ್ರ ನೀವು ಒಂದೇ ಒಂದು ಸಿಂಗಲ್ ಬೀಡನ್ನ ಆ್ಯಡ್ ಮಾಡ್ಕೋಬೋದು. ಬೀಡ್ ಇಷ್ಟ, ಬೀಡ್ ಬೇಕೇ ಬೇಕು ಅನ್ನೋರು. ಸೊ 3 ಕಂಬ ಹಾಕ್ಬಿಟ್ಟು ಸೆಂಟ್ರಲ್ ಒಂದು ಬೀಡ್ ಹಾಕ್ಕೊಂಡು ತಿರ್ಗಾ 3 ಕಂಬ ಹಾಕಿದ್ರೆ ಪ್ರತಿಯೊಂದು ಪೆಟಲ್ಗೂ ಮಾಡ್ಕೋಬೋದು. ಬಟ್ ಟೂ ಮಚ್ ಬೇಡ ಅಂತ ನಿಮ್ಗೆ ಅನ್ಸಿದ್ರೆ ಸೆಂಟರ್ದಕ್ಕೆ ಮಾತ್ರ ಆ ಥರ ಒಂದೇ ಒಂದು ಬೀಡ್ ಹಾಕಿ ವರ್ಕ್ ಮಾಡ್ಬೋದು. ಅದು ಕೂಡ ಚೆನ್ನಾಗೇ ಕಾಣಿಸುತ್ತೆ. ಬೀಡ್ ಬೇಡ ಅನ್ನೋರು ಜಸ್ಟ್ ಒಂದು ಪೀಕೋ ಸ್ಟಿಚ್ ಕೂಡ ಹಾಕೋಬೋದು. ಪೀಕೋ ಸ್ಟಿಚ್ ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಬೇಸ್ ಲೈನಲ್ಲಿ ಆಲ್ರೆಡಿ ನಾನು ಪೀಕೋ ಸ್ಟಿಚ್ ಹಾಕಿದ್ನಲ್ವಾ, ಸೊ ಹಾಗಾಗಿ ನಾನು ಲಾಸ್ಟ್ ಸ್ಟೆಪ್ಪಲ್ಲಿ ಪೀಕೋ ಸ್ಟಿಚ್ ಹಾಕಿಲ್ಲ. ಬೀಡ್ ಯೂಸ್ ಮಾಡಬೇಕಿತ್ತು, ಬಟ್ ನನಗೆ ಬೇಡ ಅನ್ನಿಸ್ತು. ರೆಫರೆನ್ಸ್ ಫೋಟೋ ಅಲ್ಲಿ ಕೂಡ ಬೀಡ್ ಇರಲಿಲ್ಲ. ಸೊ ನಾನು ಅದನ್ನು ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನೀವು ಇನ್ ಕೇಸ್ ಬೀಡೆಲ್ಲ ಯೂಸ್ ಮಾಡಿದರೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಲಾಸ್ಟಲ್ಲಿ ನಾನು ಒಂದು ಚೈನ್ ಸ್ಟಿಚ್ ಹಾಕಿ ಸೂಜಿ ಮೇಲಿರೋ ದಾರಾನ ಎಳಿತಾ ಇದ್ದೀನಿ. ಸೋಫಾರ್ ನೋಡಿ ಈ ರೀತಿ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಕೈಯಿಂದ ಅದು ಹೀಟ್ ಕೊಟ್ಮೇಲೆ ಅದು ಸ್ಟ್ರೇಟ್ ಆಯಿತು. ಇಲ್ಲ ಅಂದರೆ ನೋಡಿ ಸ್ವಲ್ಪ ಅದು ಸಪೋರ್ಟ್ ಇಲ್ಲ ಅಲ್ವಾ, 15 ಚೈನ್ಸ್ ಬೇರೆ ಹಾಕಿದ್ದೀವಿ. ಸೊ it's quite natural, ಅದು ಒಂದೇ ಅಟೆಂಪ್ಟಲ್ಲಿ ಸ್ಟ್ರೇಟಾಗಿ ಕೂರಲಿಲ್ಲ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಅದನ್ನು ಎರಡು ಕೈ ಮಧ್ಯದಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಅದು ಹೀಟ್ ಟಚ್ ಆದಮೇಲೆ ಅದು ಸ್ಟ್ರೇಟಾಗಿ ಕೂತ್ಕೊಂಡಿದೆ. ಸೊ ಲಾಸ್ಟಲ್ಲಿ ನೋಡಿ ಥ್ರೆಡ್ನ ಒಂದು 2ರಿಂದ 3 ಗಂಟೆ ಹಾಕಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಎಕ್ಸ್ಟ್ರಾ ಥ್ರೆಡ್ನ ಟ್ರಿಮ್ ಮಾಡಿಬಿಟ್ಟು ಗ್ಲೂ ಮಾಡಿದ್ರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ಈ ರೀತಿ ಡಿಸೈನ್ I think ನಾನಂತೂ ಯಾವತ್ತೂ ಟ್ರೈ ಮಾಡಿಲ್ಲ. ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಖಂಡಿತ ನೀವು ನನಗೆ ತಿಳಿಸ್ಬೇಕು ಕಾಮೆಂಟ್ ಸೆಕ್ಷನಲ್ಲಿ. ಸೊ ಇದು ವೆರಿ ಯುನೀಕ್ ಡಿಸೈನ್, ಸಖತ್ ನನಗೂ it was fun trying to design this one. So thank you for requesting this design. So ನೋಡಿ ಇಲ್ಲಿ ಸ್ವಲ್ಪ ಗ್ಲೂ ಹಾಕ್ಬಿಟ್ಟು ನಾನು ರಾಂಗ್ ಸೈಡ್ಗೆ ಗ್ರೀನ್ ಥ್ರೆಡ್ನ ಗ್ರೀನ್ಗೆ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದೇ ರೀತಿ ತಿರ್ಗಾ ಪೀಚ್ ಥ್ರೆಡ್ನ ಪೀಚ್ ಕಲರ್ಗೆ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಮಾಡಿದ್ರೆ ಫಿನಿಶಿಂಗ್ ಎಲ್ಲ ಆಯಿತು. ಸೊ ಇದನ್ನು ಸ್ವಲ್ಪ ಎರಡು ಕೈ ಮಧ್ಯದಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಅದು ಹೀಟ್ ಕೊಟ್ಟರೆ ಡಿಸೈನ್ ನೀಟಾಗಿರುತ್ತೆ. ಸೊ ನೀವು ಈ ರೀತಿ ಡಿಸೈನ್ಸ್ನ ಸೀರೆಗೆ ಮಾಡಿದ್ರೂ ಅಷ್ಟೇ ಸ್ವಲ್ಪ ಹೀಟ್ ಕೊಡಲೇಬೇಕಾಗತ್ತೆ.
ನಾನು ಪ್ರಾಬಬ್ಲಿ ಅಂದರೆ hair straightener also might work, but ನಾನು ಅದನ್ನು ಟ್ರೈ ಮಾಡಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಿಬಿಟ್ಟು ಹೇಳ್ತೀನಿ if it is worth using the hair straightener ಅಂತ. ಸೊ ಇದೇನಂದರೆ ಸ್ವಲ್ಪ ನೋಡಿ ಈ ರೀತಿ ಪುಲ್ ಆಗಬೇಕು, ಅದು ಪುಲ್ ಆದರೆ ನೀಟಾಗಿ ಕುತ್ಕೊಳ್ಳುತ್ತೆ ಅಷ್ಟೆ. ಇಲ್ಲಾಂದರೆ ಅದು ಚೈನ್ಸ್ಗೆ ಸಪೋರ್ಟ್ ಇರಲ್ಲ ಅಲ್ವಾ, ಸೊ ಅದೊಂಥರ ಶ್ರಿಂಕ್ ಆಗಿ ಕರ್ಲ್ ಆದಂಗೆ ಕಾಣಿಸ್ತಾ ಇತ್ತು. ಸೊ ಸ್ವಲ್ಪ ನಾನು ಈ ಥರ ಪುಲ್ ಮಾಡಿ ಸ್ವಲ್ಪ ಕೈಯಿಂದ ಹೀಟ್ ಕೊಟ್ಟಾಗ ನೋಡಿ ಎಷ್ಟು ನೀಟಾಗಿ ಕೂತಿದೆ. ಸೊ ಇದ್ರ ಫೈನಲ್ ಲುಕ್ ಬಂದು ಹೀಗಿದೆ. ಮತ್ತೊಂದು no beads and no tassel design ಹೇಗನ್ನಿಸ್ತು ಅಂತ ನನಗೆ ಡೆಫಿನೆಟ್ಲಿ ಎಲ್ಲರೂ ಕಾಮೆಂಟ್ ಮಾಡಿ ತಿಳಿಸ್ಲೇಬೇಕು. ನನಗಂತೂ ತುಂಬ ಇಷ್ಟ ಆಯಿತು ಈ ಡಿಸೈನ್. ಸಿಂಪಲ್ ಸ್ಯಾರೀಸ್ಗೆ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ನಿಮ್ಗೆ ಅಲ್ಲಿಗೂ ಬೀಡ್ ಬೇಕೇ ಬೇಕು ಅಂದರೆ ನೀವು ಬೀಡ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನಿಮಗೆ ಇಷ್ಟು ಲೆಂತ್ ಬೇಡ ಅಂದರೆ ಸೆಕೆಂಡ್ ಸ್ಟೆಪ್ಪಲ್ಲಿ ನಾವು ಚೈನ್ ಲೂಪ್ಸ್ ಮಾಡ್ಕೊಂಡಿದ್ದೀವಲ್ವ, ಅಕಾರ್ಡಿಂಗ್ಲಿ ನೀವು ಆ ಲೂಪ್ಸ್ದು ಲೆಂತ್ನ ಕಮ್ಮಿ ಮಾಡ್ಬೋದು. ನಾನಿಲ್ಲಿ 15 ಚೈನ್ ಹಾಕಿದ್ದೀನಿ. ನೀವು 6 ಚೈನು, 8 ಚೈನು, 10 ಚೈನ್ ಹಾಕ್ಕೊಂಡ್ರು ಸಾಕು ಅನಿಸುತ್ತೆ. ಇದು ನಿಮಗೆ ಲೆಂತ್ ಜಾಸ್ತಿ ಅನ್ನಿಸ್ತು ಅಂದರೆ ಆ ಥರ ಚೇಂಜಸ್ನ ನೀವಾಗ ನೀವೇ ಮಾಡ್ಕೋಬೋದು. ಸೊ ಇದು ಬಂದು ಪ್ರೀವಿಯಸ್ ಡಿಸೈನ್. ಇದು most requested design. So miss ಮಾಡಿದರೆ ಚಾನೆಲ್ ಪೇಜ್ಗೆ ಹೋಗ್ಬಿಟ್ಟು ವೀಡಿಯೋಸ್ ಸೆಕ್ಷನಲ್ಲಿ ನೋಡ್ಬೋದು. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು, ಫಾಲೋ ಮಾಡದೆ ನೋಡ್ತಾ ಇರೋರು ಫಾಲೋ ಮಾಡಿ. ಆ್ಯಂಡ್ ಯಾ, ಈ ವಿಡಿಯೋ ಅಲ್ಲಿ ಇಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.